ರಂಜಾನ್ ಆಚರಣೆಗಾಗಿ ಉರ್ದು ಶಾಲಾ ವೇಳಾಪಟ್ಟಿಯನ್ನ ಬದಲಾವಣೆ ಮಾಡಲಾಗಿದೆ. ಒಂದು ತಿಂಗಳುಗಳ ಕಾಲ ಶಾಲಾ ವೇಳಾಪಟ್ಟಿಯಲ್ಲಿ ಸಡಿಲಿಕೆಯನ್ನ ಮಾಡಲಾಗಿದೆ. ಉರ್ದು ಶಾಲೆಗಳಿಗೆ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು ನಲವತ್ತೈದರವರೆಗೆ ತರಗತಿ ಇರುತ್ತೆ. ರಂಜಾನ್ ಇರುವಂತ ಕಾರಣಕ್ಕಾಗಿ, ಆಚರಣೆ ಇರುವಂತ ಕಾರಣಕ್ಕಾಗಿ ಒಂದು ತಿಂಗಳುಗಳ ಕಾಲ ಈ ಶಾಲಾ ವೇಳಾಪಟ್ಟಿಯಲ್ಲಿ ಬದಲಾವಣೆ. ಉರ್ದು ಶಾಲೆಗಳಿಗೆ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು ನಲವತ್ತೈದರವರೆಗೂ ತರಗತಿಯನ್ನು ತೆಗೆದುಕೊಳ್ಳಲಾಗುತ್ತೆ. ರಂಜಾನ್ ತಿಂಗಳ ಆರಂಭದಿಂದ ಏಪ್ರಿಲ್ ಹತ್ತರವರೆಗೆ ಸಮಯವನ್ನ ಬದಲಾವಣೆ ಮಾಡಲಾಗಿದೆ. ಮುಸ್ಲಿಂ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಶಾಲಾ ವೇಳಾಪಟ್ಟಿಯಲ್ಲಿ ಈ ಬದಲನ್ನ ಮಾಡಲಾಗಿದೆ. ಶಾಲಾ ವೇಳಾಪಟ್ಟಿ ಬದಲಾಯಿಸಿ ಶಿಕ್ಷಣ ಇಲಾಖೆ ಆಯುಕ್ತರು ಆದೇಶವನ್ನ ಹೊರಡಿಸಿದ್ದಾರೆ. ರಂಜಾನ್ ಇದೆ ಅನ್ನುವಂತ ಕಾರಣಕ್ಕೆ ಒಂದು ತಿಂಗಳುಗಳ ಕಾಲ ಶಾಲಾ ವೇಳಾಪಟ್ಟಿಯಲ್ಲಿ ಸಡಿಲಿಕೆಯನ್ನ ಮಾಡಲಾಗಿದೆ. ಬೆಳಗ್ಗೆ ಎಂಟು ಗಂಟೆ ನಲವತ್ತೈದರವರೆಗೂ ತರಗತಿಗಳು ಇರುತ್ತೆ. ರಂಜಾನ್ ತಿಂಗಳ ಆರಂಭದಿಂದ ಏಪ್ರಿಲ್ ಹತ್ತರವರೆಗೂ ಕೂಡ ಈ ಸಮಯ ಹಾಗೆ ಮುಂದುವರಿಯುತ್ತೆ. ಈ ತಿಂಗಳಲ್ಲಿ ಆ ಸಮಯವನ್ನ ಬದಲಾವಣೆ ಮಾಡಲಾಗಿದೆ. ಆಚರಣೆ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಅವ್ರಿಗೆ ಈ ಅವಕಾಶವನ್ನ ಮಾಡಿಕೊಟ್ಟಿರುವಂಥದ್ದು. ಈ ಒಂದು ಆದೇಶವನ್ನ ಈಗ ಹೊರಡಿಸಲಾಗಿದೆ. ಶಾಲಾ ವೇಳಾಪಟ್ಟಿ ಬದಲಾಯಿಸಿ ಶಿಕ್ಷಣ ಇಲಾಖೆ ಆಯುಕ್ತರು ಈ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಒಂದು ತಿಂಗಳುಗಳ ಕಾಲ ಶಾಲಾ ವೇಳಾಪಟ್ಟಿಯಲ್ಲಿ ಬದಲಾವಣೆಯನ್ನ ಮಾಡಲಾಗಿದೆ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು ನಲವತ್ತೈದರವರೆಗೂ ಕ್ಲಾಸಸ್ಗಳು ಅವರಿಗೆ ನಡೆಯುತ್ತೆ. ಅದಾದ್ಮೇಲೆ ಕ್ಲಾಸಸ್ಗಳು ಇರಲ್ಲ. ಕಾರಣ ರಂಜಾನ್ ಇದೆ, ಆ ತಿಂಗಳು ಪೂರ್ತಿ ಅವರಿಗೆ ಆಚರಣೆ ಇರತ್ತೆ, ಒಂದಷ್ಟು ವಿಧಿವಿಧಾನಗಳು ಇರತ್ತೆ, ಅದನ್ನೆಲ್ಲ ಮಾಡ್ಕೊಳ್ಬೇಕು, ನೆರವೇರಿಸ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಈ ಬದಲಾವಣೆಯನ್ನ ಮಾಡಲಾಗಿದೆ. ಉರ್ದು ಶಾಲಾ ವೇಳಾಪಟ್ಟಿ ಬದಲಾವಣೆ ಆಗಿರೋದು ಇದು ಉರ್ದು ಶಾಲಾ ವೇಳಾಪಟ್ಟಿ. ಒಂದು ತಿಂಗಳುಗಳ ಕಾಲ ಈ ವೇಳಾಪಟ್ಟಿಯಲ್ಲಿ ಸಡಿಲಿಕೆಯನ್ನ ಮಾಡಿಕೊಳ್ಳಲಾಗಿದೆ. ಹಬ್ಬವನ್ನ ಆಚರಿಸ್ಲಿ ಅನ್ನುವಂಥ ಕಾರಣಕ್ಕಾಗಿ ಈ ಅವಕಾಶವನ್ನ ಮಾಡಿಕೊಡ್ತಾ ಇರುವಂಥದ್ದು. ರಂಜಾನ್ ಅಂದ್ರೆ ಒಂದು ತಿಂಗಳುಗಳ ಕಾಲ ಅವರಿಗೆ ಹಬ್ಬಗಳ ಆಚರಣೆಗಳು ಇರುತ್ತೆ. ಸೊ ಹಾಗಾಗಿ ಆ ಆಚರಣೆಗಳು ಆಗ್ಲಿ ಅನ್ನುವಂಥ ರೀಸನ್ಗೋಸ್ಕರ ಈ ರೀತಿಯಾಗಿ ಬದಲಾವಣೆಯನ್ನ ಮಾಡಲಾಗಿದೆ. ಶಿಕ್ಷಣ ಇಲಾಖೆ ಆಯುಕ್ತರು ಈ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆ ಆದೇಶದ ಪ್ರತಿಯನ್ನ ನೀವು ಗಮನಿಸ್ತಾ ಇರ್ಬೋದು. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ರಂಜಾನ್ಗೋಸ್ಕರ ಉರ್ದು ಶಾಲಾ ವೇಳಾಪಟ್ಟಿ ಬದಲಾವಣೆ ಆಗಿರುವಂತದ್ದು ಏನಿದೆ ಈ ಬಗ್ಗೆ ಡೀಟೇಲ್ಸ್?
ಖಂಡಿತ ನೀತಿ, ಇನ್ನೇನು ಕೆಲವೇ ದಿನಗಳಲ್ಲಿ ರಂಜಾನ್ ಆಚರಣೆ ಅಂದ್ರೆ ರಂಜಾನ್ ತಿಂಗಳು ಬರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಉರ್ದು ಶಾಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಉಪವಾಸ ಇರ್ತಾರೆ ಅನ್ನುವಂತ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ಈಗಾಗಲೇ ಈ ಒಂದು ಶಿಕ್ಷಣ ಇಲಾಖೆ ರಂಜಾನ್ ತಿಂಗಳಲ್ಲಿ ಅಂದ್ರೆ ಏಪ್ರಿಲ್ ಹತ್ತರವರೆಗೂ ಕೂಡ ರಂಜಾನ್ ಆರಂಭವಾದ ನಂತರದಿಂದ ಒಂದು ತಿಂಗಳ ಕಾಲ ಅವರ ವೇಳಾಪಟ್ಟಿಯನ್ನು ಸಡಿಲಿಕೆ ಮಾಡಿರುವಂತದ್ದು. ಈಗಾಗಲೇ ಇರುವಂತೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಇಪ್ಪತ್ತರವರೆಗೂ ಕೂಡ ತರಗತಿಗಳು ನಡೀಬೇಕಿತ್ತು. ಆದ್ರೆ ರಂಜಾನ್ ತಿಂಗಳಲ್ಲಿ ಅವರಿಗೆ ಕೇವಲ ಬೆಳಿಗ್ಗೆ ಅಂದ್ರೆ ಎಂಟು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ನಲವತ್ತೈದರವರೆಗೆ ಮಾತ್ರ ಶಾಲೆಯನ್ನು ನಡೆಸೋದಕ್ಕೆ ಒಂದು ವಿಶೇಷವಾಗಿರುವಂತಹ ಅನುಮತಿಯನ್ನ ಈಗಾಗಲೇ ಶಿಕ್ಷಣ ಇಲಾಖೆ ಕೊಟ್ಟಿರುವಂತದ್ದು. ಎಲ್ಲ ಒಂದ್ ಕಡೆ ವಿವಾದವನ್ನು ಹುಟ್ಟುಹಾಕತ್ತೆ ಅನ್ನುವಂತ ಒಂದು ನೆಲೆಯಲ್ಲೂ ಕೂಡ ನಾವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ಕೇವಲ ಈ ಸರ್ಕಾರ ಬಂದ ನಂತರದಲ್ಲಿ ಈ ರೀತಿಯಾಗಿ ನಡ ಈ ರೀತಿ ಅಂದ್ರೆ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಅನುಕೂಲಕರ ಆಗುವಂತ ಒಂದಿಷ್ಟು ನಡವಳಿಕೆಗಳನ್ನ ಮಾಡ್ತಾ ಇದೆ ಅನ್ನುವಂತ ಒಂದು ಆರೋಪವನ್ನು ಕೂಡ ಹಿಂದೂ ಸಂಘಟನೆಗಳು ಮಾಡ್ತಾ ಇತ್ತು. ಇದೆಲ್ಲ ಒಂದ್ ಕಡೆ ಇವತ್ತಿನ ಶಿಕ್ಷಣ ಇಲಾಖೆಯ ಈ ಒಂದು ಆದೇಶದಿಂದಾಗಿ ಇದು ಇನ್ನಷ್ಟು ಹಿಂದೂ ಸಂಘಟನೆಗಳ ಅಥವಾ ಹಿಂದೂಗಳ ಆಕ್ರೋಶಕ್ಕೆ ಕಾರಣ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜೊತೆಗೆ ಇನ್ನೂ ಒಂದು ವಿಚಾರವನ್ನು ಕೂಡ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಅಂದ್ರೆ ಅಳವಡಿಸಿರುವಂತದ್ದು ಪ್ರಮುಖವಾಗಿ ಇನ್ನಿತರ ಅಂದ್ರೆ ಸರ್ಕಾರದ ಅನುದಾನ ಅನುದಾನ ಮತ್ತು ಅನುದಾನ ರಹಿತ ಶಾಲೆಗಳಲ್ಲೂ ಕೂಡ ಏನು ಮುಸ್ಲಿಂ ವಿದ್ಯಾರ್ಥಿಗಳಿರ್ತಾರೆ, ಜೊತೆಗೆ ಮುಸ್ಲಿಂ ಸಿಬ್ಬಂದಿಗಳಿರ್ತಾರೆ, ಅವರಿಗೂ ಕೂಡ ಒಂದಿಷ್ಟು ಅನುಕೂಲಕರ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ಸಂಜೆ ಅಂದ್ರೆ ಶಾಲೆ ಮುಗಿಯುವಂತ ಮುಗಿಯೋದಕ್ಕಿಂತಲೂ ಕೂಡ ಅರ್ಧ ಗಂಟೆ ಮೊದಲೇ ಅವರಿಗೆ ತೆರಳೋದಕ್ಕೂ ಕೂಡ ವಿಶೇಷವಾಗಿರುವಂತ ಒಂದು ಸೌಲಭ್ಯವನ್ನು ಕೊಡಲಾಗಿದೆ. ಇದು ಇನ್ನಷ್ಟು ಕೆಲವೊಂದಿಷ್ಟು ಕಡೆ ಇದು ವ್ಯಾಪಕವಾಗಿ ಆಕ್ರೋಶ ಉಂಟಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ಕಡೆ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಮತ್ತೆ ಮುಸ್ಲಿಂ ವಿದ್ಯಾರ್ಥಿಗಳು ಅಂದ್ರೆ ಉಪವಾಸವನ್ನ ಮಾಡ್ತಾ ಇರ್ತಾರೆ, ಆ ಒಂದು ಹಿನ್ನೆಲೆಯಲ್ಲಿ ಅವ್ರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ಒಂದು ಆದೇಶವನ್ನು ಮಾಡಿದ್ದಾರೆ ಅಂತ ಅಲ್ಲಿ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. ಆದ್ರೆ ಈ ಈ ಒಂದು ಆದೇಶವನ್ನ ಹೇಗೆ ಸಮಾಜ ಒಪ್ಪಿಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ ಇದು ಉದ್ಭವ ಆಗ್ತಿರುವ.
ಕಾರ್ತಿಕ್ ಕಾರ್ತಿಕ್ ಈಗ ಈ ಹಿಂದೆ ಕೂಡ ಒಂದು ವಿವಾದ ಆಗಿತ್ತು. ಈ ಎಕ್ಸಾಮ್ ಡೇಟ್ಸ್ ಗಳನ್ನ ಚೇಂಜ್ ಮಾಡಲಾಗಿದೆ, ಟೈಮಿಂಗ್ಸ್ ಅನ್ನ ಚೇಂಜ್ ಮಾಡಲಾಗಿದೆ ಅನ್ನೋದಕ್ಕೆ ಅಲ್ಲಿ ಸರ್ಕಾರ ಬೇರೆ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ರು ಕೂಡ ಈ ರೀಸನ್ಗೋಸ್ಕರನೇ ಈ ವೇಳಾಪಟ್ಟಿ ಬದಲಾವಣೆ ಆಗಿದೆ ಅನ್ನೋದೊಂದು ವಿವಾದ ಎದ್ದಿತ್ತು. ಈಗ ಇಲ್ಲಿ ನೋಡ್ತಾ ಇದ್ರೆ ರಂಜಾನ್ಗೋಸ್ಕರನೇ ಅಂತ ಈ ಆದೇಶದಲ್ಲೂ ಕೂಡ ಹೊರಡಿಸಲಾಗಿದೆ. ಸೊ ಇದು ಯಾವ ರೀತಿಯಾಗಿ ಬೇರೆ ಆ ನಾಯಕರುಗಳಿಗೆ, ಬಿಜೆಪಿ ಅವರಿಗೆ ಆಹಾರ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಎಲೆಕ್ಷನ್ ಇರುವಂತ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸಣ್ಣ ಪುಟ್ಟದ್ ಎಲ್ಲವೂ ಕೂಡ ರಾಜಕೀಯ ಆಗ್ತಾ ಇದೆ. ಸೊ ಇದು ಎಷ್ಟು ಮಟ್ಟಿಗೆ ದೊಡ್ಡ ವಿಚಾರ ಆಗಬಹುದು ಅಂತ ಕಾರ್ತಿಕ್?
ಖಂಡಿತ ನೀತಿ, ಯಾಕಂತಂದ್ರೆ ಈಗಾಗಲೇ ಈ ಒಂದು ಸುತ್ತೋಲೆಯಲ್ಲಿ ಪ್ರಮುಖವಾಗಿ ಉಲ್ಲೇಖಿಸಿರುವಂತದ್ದು ಅಂತಂದ್ರೆ ಕೆಲವೊಂದಿಷ್ಟು ಶಾಸಕರು ಅಂದ್ರೆ ರಿಜ್ವಾನ್ ಅರ್ಷದ್ ಅವರ ಹೆಸರನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಅವರು ಪತ್ರವನ್ನ ಬರೆದಿದ್ರು, ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲಕರ ಆಗುವಂತ ನಿಟ್ಟಿನಲ್ಲಿ ಸರ್ಕಾರ ಯೋಚಿಸಬೇಕು, ಅವರ ಒಂದು ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗುವಂತ ನಿಟ್ಟಿನಲ್ಲಿ ರಂಜಾನ್ ತಿಂಗಳಲ್ಲಿ ಅವರಿಗೆ ಒಂದಿಷ್ಟು ಬಿಡುವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಒಂದು ಪತ್ರವನ್ನು ಬರೆದಿದ್ರು. ಅದರನ್ನು ಕೂಡ ಉಲ್ಲೇಖ ಮಾಡಿ ಈ ಒಂದು ಸುತ್ತೋಲೆಯನ್ನು ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ರಾಜಕೀಯ ಕಾರಣವನ್ನು ಕೂಡ, ರಾಜಕೀಯ ವಿವಾದಕ್ಕೂ ಕೂಡ ಇದು ಕಾರಣವಾಗುವಂತ ಸಾಧ್ಯತೆಗಳಿರ್ತವೆ. ಜೊತೆಗೆ ಚುನಾವಣೆಯ ಒಂದು ಸಮಯದಲ್ಲಿ ಇದೇ ಒಂದು ವಿಚಾರವನ್ನ ಬಿಜೆಪಿ ಎನ್ಕ್ಯಾಚ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಈ ಸರ್ಕಾರ ಕೇವಲ ಅಲ್ಪಸಂಖ್ಯಾತರಿಗಾಗಿ ಮಾತ್ರ ಕೆಲಸವನ್ನ ಮಾಡ್ತಾ ಇದೆ, ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾ ಇದೆ ಅನ್ನುವಂತ ಒಂದು ಬಿಂಬಿಸೋದಕ್ಕೂ ಕೂಡ ಇದು ಕೆಲವೊಂದ್ ಕಡೆ ಆಹಾರ ಆಗತ್ತೆ ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ಉಂಟಾಗ್ತಾ ಇದೆ. ಒಟ್ಟಿನಲ್ಲಿ ಶಿಕ್ಷಣ ಇಲಾಖೆ ಈ ಒಂದು ಹೊರಡಿಸಿರುವಂತಹ ನೋಟಿಫಿಕೇಶನ್ ಏನಿದೆ ಅಂದ್ರೆ ಮುಸ್ಲಿಂ ವಿದ್ಯಾರ್ಥಿಗಳು ಅಂದ್ರೆ ಎಲ್ಲಾ ಒಂದು ಶಾಲೆಗಳಲ್ಲಿ ಇರುವಂತಹ ಮುಸ್ಲಿಂ ವಿದ್ಯಾರ್ಥಿಗಳಿಗಿರ್ಬೋದು, ಜೊತೆಗೆ ಸಿಬ್ಬಂದಿಗಳಿಗಿರ್ಬೋದು, ಜೊತೆಗೆ ಉರ್ದು ಶಾಲೆಗಳಲ್ಲಿ ಸಮಯ ಏನು ಅವ್ರಿಗೆ ಬಿಡು ಕಡಿಮೆ ಸಮಯವನ್ನು ನಿಗದಿ ಮಾಡಿರುವಂತದ್ದು ಏನಿದೆಯಲ್ಲ, ಇದು ಮುಂದಿನ ದಿನಗಳಲ್ಲಿ ವ್ಯಾಪಕವಾಗಿ ಚರ್ಚೆಯನ್ನಂತೂ ಉಂಟು ಹುಟ್ಟು ಹಾಕತ್ತೆ. ರಾಜಕೀಯ ಕಾರಣಕ್ಕಾಗಿಯೂ ಕೂಡ ಇದನ್ನ ದೊಡ್ಡ ಮಟ್ಟದಲ್ಲಿ ವಿವಾದವಾಗಿ ಮಾಡೋದಕ್ಕೂ ಕೂಡ ಮಾಡುವಂತ ಸಾಧ್ಯತೆಗಳು ಕೂಡ ಇದಾವೆ. ಯಾಕಂತಂದ್ರೆ ಬಿಜೆಪಿ ಈಗಾಗಲೇ ಸರ್ಕಾರವನ್ನ ಈ ಈ ವಿಚಾರವಾಗಿ ಅಂದ್ರೆ ಮುಸ್ಲಿಂ ಓಲೈಕೆಯನ್ನ ಮಾಡ್ತಾ ಇದೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಟೀಕೆಗಳನ್ನ ಮಾಡ್ತಾ ಇತ್ತು. ಅದಕ್ಕೆ ಪುಷ್ಟಿ ಕೊಡುವಂತೆ ಇದು ಎಲ್ಲ ಒಂದ್ ಕಡೆ ಆಹಾರ ಆಗ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ನೀತಿ.
ಕಾರ್ತಿಕ್, ಇಲ್ಲಿವರೆಗೂ ಈ ತರದ್ದು ಯಾವುದು ಇರಲಿಲ್ಲ. ಈಗ ವಿಶೇಷವಾಗಿ ಈ ಬಾರಿ ಏನೋ ಪತ್ರ ಬರೆದಿದ್ದಾರೆ ಅನ್ನುವಂಥ ರೀಸನ್ಗೆ ಶಿಕ್ಷಣ ಇಲಾಖೆನೋ ಆದೇಶ ಹೊರಡಿಸಿದೆ. ಬಟ್ ಇದ್ಯಾಕೋ ನೋಡಿದ್ರೆ ಮರ ಕಡಿದು ಮೈ ಮೇಲೆ ಎಳ್ಕೊಂಡಿರೋ ತರ ಆಗಿದೆ. ಶಿಕ್ಷಣ ಸಚಿವರು ಏನಾದ್ರೂ ಸಮರ್ಥನೆ ಮಾಡ್ಕೊಂಡಿದ್ ಏನಾದ್ರೂ ಇದೆಯಾ ಇದಕ್ಕೆ ಸಂಬಂಧಪಟ್ಟಂತೆ?
ಇನ್ನಷ್ಟೇ ಶಿಕ್ಷಣ ಸಚಿವರ ರಿಯಾಕ್ಷನ್ ಕೂಡ ನಾವು ಕಾಯ್ಬೇಕಾಗತ್ತೆ ನಿತ್ಯ. ಯಾಕಂತಂದ್ರೆ ಇಲ್ಲಿ ಪ್ರಮುಖವಾಗಿ ಆ ಒಂದು ಸುತ್ತೋಲೆಯಲ್ಲಿ ಉಲ್ಲೇಖಿಸಿರುವಂತದ್ದು ಏನಂತಂದ್ರೆ ಈ ಒಂದು ರಂಜಾನ್ನ ವೇಳೆಯಲ್ಲಿ ಎಷ್ಟು ಸಮಯ ಅವ್ರಿಗೆ ಕಡಿಮೆ ಆಗತ್ತಾ ಶಾಲೆಗೆ ಶಾಲೆಗೆ ನಿಗದಿ ಮಾಡಿದಂತ ಸಮಯ ಅಂದ್ರೆ ಕೇವಲ ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ನಲವತ್ತೈದವರೆಗೆ ಮಾತ್ರ ತರಗತಿಯನ್ನು ಮಾಡಿದ್ರೆ ಇನ್ನುಳಿದ ಸಮಯ ಏನು ಅಲ್ಲಿ ವ್ಯತ್ಯಾಸಗಳು ಬರ್ತಾವಲ್ಲ ಅದನ್ನ ರಜಾ ದಿನಗಳಲ್ಲಿ ಸರಿದೂಗಿಸಿ ಅನ್ನುವಂತ ಒಂದು ಒಂದು ಅಂಶವನ್ನು ಕೂಡ ಅಲ್ಲಿ ಸೇರ್ತಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಮುಂದಿನ ದಿನಗಳಲ್ಲಿ ರಂಜಾನ್ ತಿಂಗಳ ನಂತರದಲ್ಲಿ ಒಮ್ಮೆಲೆ ಪಾಠ ಪ್ರವಚನವನ್ನ ಮಾಡ್ಬೇಕಾಗತ್ತೆ, ಯಾವುದೇ ರಜೆಗಳು ಕೂಡ ಸಿಗೋ ಸಿಗೋದಿಲ್ಲ. ಎಲ್ಲ ಆಂಗಲ್ಗಳಲ್ಲೂ ಕೂಡ ಇದು ಸಮಸ್ಯೆಗಳು ಉದ್ಭವ ಆಗುವಂತ ಸಾಧ್ಯತೆಗಳಿರುವಂತ ಹಿನ್ನೆಲೆಯಲ್ಲಿ ಶಿಕ್ಷಣ ಸಚಿವರು ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಇದನ್ನ ಸಮರ್ಥಿಸ್ಕೊಳ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕು. ಯಾಕಂದ್ರೆ ಅವರದೇ ಸರ್ಕಾರ ಮಾಡಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಆದ್ರೆ ವಿಪಕ್ಷ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು, ಯಾಕಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಹಿಂದೂ ಸಂಘಟನೆಗಳು ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ವು. ಸರ್ಕಾರ ಗ್ಯಾರ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಅಲ್ಪಸಂಖ್ಯಾತರ ಓಲೈಕೆಯನ್ನ ಮಾಡಲಾಗ್ತಾ ಇದೆ, ಬಜೆಟ್ ನಲ್ಲೂ ಕೂಡ ಅವ್ರಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ತಾ ಇದ್ದಾರೆ. ಹಿಂದೂ ದೇವಸ್ಥಾನಗಳಿಗೆ ಹಣವನ್ನ ಕೊಡೋದಕ್ಕೆ ಮೀನಮೇಷ ಮಾಡುವಂತಹ ಸರ್ಕಾರ ವಕ್ಫ್ ಮತ್ತು ಈ ಮೌಲ್ವಿಗಳಿಗೆ ಸಹ ಅಂದ್ರೆ ಸ್ಯಾಲರಿ ಕೊಡೋದಕ್ಕೆ ಸರ್ಕಾರದಿಂದ ಅನುದಾನವನ್ನು ಕೊಡ್ಲಾಗ್ತದೆ ಅನ್ನುವಂತ ಒಂದು ಸಾಕಷ್ಟು ಆರೋಪವನ್ನ ಮಾಡ್ತಾ ಇದ್ರು, ಸಾಲು ಸಾಲು ಆರೋಪಗಳನ್ನ ಮಾಡ್ತಿದ್ರು. ಅದರ ಜೊತೆಗೆ ಈಗ ಏನು ಶಿಕ್ಷಣ ಇಲಾಖೆಯಲ್ಲಿ ಸಂಬಂಧಪಟ್ಟಂತೆ ಈ ಒಂದು ಆದೇಶ ಇದೆಯಲ್ಲ, ಮುಸ್ಲಿಂ ವಿದ್ಯಾರ್ಥಿಗಳಿಗೆ ರಂಜಾನ್ ತಿಂಗಳಲ್ಲಿ ಅವರು ಆಚರಣೆ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಸಮಯವನ್ನ ಕಡಿತಗೊಳಿಸಿರುವಂತದ್ದು ಎಲ್ಲೋ ಒಂದ್ ಕಡೆ ಬಿಜೆಪಿ ಇದನ್ನ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕತ್ತೆ. ಜೊತೆಗೆ ಇದೇ ವಿಚಾರವನ್ನ ಮುಂದಿನ ಲೋಕಸಭಾ ಚುನಾವಣೆ ವೇಳೆಗೂ ಕೂಡ ಜನರಲ್ಲಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಕೂಡ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರನ್ನ ಓಲೈಸುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ ಅನ್ನುವಂತ ಒಂದು ಪ್ರಮುಖವಾಗಿರುವಂತಹ ಒಂದು ಗುರುತರ ಆರೋಪವನ್ನ ಬಿಜೆಪಿ ಮಾಡ್ತಾನೆ ಬರ್ತಾ ಇದೆ. ಅದಕ್ಕೆ ಇದು ದೊಡ್ಡ ಮಟ್ಟದ ಅಸ್ತ್ರ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು ನೀತಿ.
Okay okay thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಹಿಂದೂ ಸಂಘಟನೆಯ ಮುಖಂಡರಾದಂಥ ಮೋಹನ್ ಗೌಡರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಶಿಕ್ಷಣ ಇಲಾಖೆ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ರಂಜಾನ್ ಇರುವಂತ ಕಾರಣಕ್ಕೆ ಒಂದು ತಿಂಗಳುಗಳ ಕಾಲ ಶಾಲಾ ವೇಳಾಪಟ್ಟಿಯಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಿರೋದು, ಅವರು ಉಪವಾಸ ಇರ್ತಾರೆ ಅನ್ನುವಂಥ ಕಾರಣಕ್ಕೆ. ನಿಮ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಅನ್ಸುತ್ತೆ ಸರ್, ನಿಮ್ಮ ರಿಯಾಕ್ಷನ್?
ಹಾ ಮೇಡಮ್, ಇದರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಈಗ ರಂಜಾನ್ ನಿಮಿತ್ತವಾಗಿ ಈ ತರ ವೇಳಾಪಟ್ಟಿ ಬದಲಾವಣೆ ಮಾಡುವಂತದ್ದು ಏನಾಗತ್ತೆ ಅಂತ ಹೇಳಿದ್ರೆ, ಈಗ ಎಷ್ಟೋ ಕಡೆ ಈಗ ನಾರ್ತ್ ಕರ್ನಾಟಕದ ಉರ್ದು ಶಾಲೆಗಳಲ್ಲಿ ಕೇವಲ ಇವ್ರು ಮಾತ್ರ ಅಲ್ಲ, ಹಿಂದೂ ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈಗ ಅವರಿಗೆ ಅನ್ಯಾಯ ಆಗಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ಈ ಶಿಕ್ಷಣ ಇಲಾಖೆ ಅಂತ ಹೇಳಿದ್ರೆ ಒಂದು ನಿಯಮ ಇರುತ್ತೆ, ಅದನ್ನ ಕಮ್ಯುನಿಟಿಯ ಒಂದು ಫೆಸ್ಟಿವಲ್ಗೆ ಅನುಸಾರವಾಗಿ, ಅವರ ಹಬ್ಬಕ್ಕೆ ಅನುಸಾರವಾಗಿ, ಅವರ ಆಚರಣೆಗೆ ಅನುಸಾರವಾಗಿ ಒಂದು ಕಮ್ಯುನಿಟಿಯನ್ನು ಅಪೀಸ್ಮೆಂಟ್ ಮಾಡ್ಲಿಕ್ಕಾಗಿ ಈ ತರ ಮಾಡ್ತಾ ಇರೋದು. ಬಹುಸಂಖ್ಯಾತ ಈ ಅಂದ್ರೆ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಇದನ್ನ ಕುರಾನ್ ಪ್ರಕಾರ ಇವರು ಎಜುಕೇಶನ್ ಪಾಲಿಸಿ ಅಥವಾ ಎಜುಕೇಶನ್ ಇನ್ಸ್ಟಿಟ್ಯೂಟ್ ನಡೆಸ್ತಾರ, ಈ ತರ ಡೌಟ್ ಬರ್ತಾ ಇದೆ. ಒಂದ್ ಕಡೆ ಏನ್ ಮಾಡ್ತಾರೆ, public S L C exam ಅಲ್ಲಿ ಶುಕ್ರವಾರ ಬಂದಾಗ ಎಕ್ಸಾಮ್ ಅನ್ನ ಮಧ್ಯಾಹ್ನ ಪೋಸ್ಟ್ಪೋನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಸ್ ಎಲ್ ಸಿ ಎಕ್ಸಾಮ್ ಅನ್ನ, ಪ್ರೀ ಮೆಟ್ರಿಕ್ ಎಕ್ಸಾಮ್ ಅನ್ನ ಹಾಗೆ ಮಾಡಿದ್ರು.
ಹ್ಮ್ ಹ್ಮ್
ಮತ್ತೊಂದ್ ಕಡೆಯಲ್ಲಿ ಅಂದ್ರೆ ಪ್ರತಿಯೊಂದು ಸಂದರ್ಭದಲ್ಲಿ ಅಪೀಸ್ಮೆಂಟ್ ಅನ್ನ ಈ ವಿದ್ಯಾರ್ಥಿಗಳ ಜೊತೆಗೆ, ಆಮೇಲೆ ಸ್ಟೂಡೆಂಟ್ಸ್ ಜೊತೆಗೆ, ಆಮೇಲೆ ಎಜುಕೇಶನ್ ಅಲ್ಲಿ ಅಪೀಸ್ಮೆಂಟ್ ಮಾಡ್ತಾ ಇರೋದು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮಾರಕ ಇದೆ.
ಹ್ಮ್ ಹ್ಮ್
ಅಂದ್ರೆ ಇವ ಸರ್ಕಾರದ ಅಪೀಸ್ಮೆಂಟ್ ತುಂಬಾ ಅತಿ ಆಗ್ತಾ ಇದೆ.
ಹ್ಮ್
ಈ ರೀತಿಯಾಗಿ ಮಕ್ಕಳ ಜೀವನವನ್ನು ಬಲಿಪಶು ಮಾಡುವಂತದ್ದು ಮಾಡ್ತಾ ಇದೆ. ಮತ್ತೊಂದು ಕಡೆ ಹೈಕೋರ್ಟ್ ಹಿಜಾಬ್ ಅನ್ನ ಆಚರಣೆ ಮಾಡಬಾರ್ದು, ಹಿಜಾಬ್ ಅನ್ನ ಧರಿಸಬಾರ್ದು, ನೀವು ಒಂದೇ ರೀತಿ ಡ್ರೆಸ್ ಕೋಡ್ ಅನ್ನ ಮಾಡಿ ಅಂತ ಹೇಳಿದಾಗ ಇವರು ಹಿಜಾಬ್ ಅನ್ನ ತರ್ಲಿಕ್ಕಾಗಿ ಪುನಃ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಏಳನೇ ಶತಮಾನಕ್ಕೆ ಹೋಗ್ಲಿಕ್ಕಾಗಿ ಒಂದ್ ಕಡೆ ಇವರು ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಈಗ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಸರ್ಕಾರ ಇವತ್ತು ಕುರಾನ್ ಪ್ರಕಾರ ನಡೆಯತ್ತ, ಜಾತ್ಯತೀತ ತತ್ವ ಪ್ರಕಾರ ನಡೆಯತ್ತ, ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಡೆಸತ್ತ, ಇದು ಈ ರೀತಿ ಇವತ್ತು ಪ್ರಶ್ನೆ ನಿರ್ಮಾಣ ಆಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಇದು ಒಂದು ರೀತಿಯಲ್ಲಿ ಅಪೀಸ್ಮೆಂಟ್ ಪಾಲಿಟಿಕ್ಸ್ ವಿದ್ಯಾರ್ಥಿ ಜೀವನದಲ್ಲಿ ನಿಜಕ್ಕೂ ಖಂಡನೀಯ ಇದೆ.
ಅಲ್ಲ, ಈಗ ತುಂಬಾ ಜನ ಪ್ರಶ್ನೆ ಮಾಡ್ತಿರೋದು ಏನು ಅಂತಂದ್ರೆ, ಈಗ ಕ್ರಿಶ್ಚಿಯನ್ ಸಮುದಾಯದವರು ಕೂಡ ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಅವ್ರದ್ದು ಒಂದಷ್ಟು ಆಚರಣೆಗಳಿರುತ್ತೆ, ಅವರು ಕೂಡ ಉಪವಾಸ ಇರ್ತಾರೆ ಕೆಲವು ಸಂದರ್ಭದಲ್ಲಿ. ಮತ್ತು ಹಿಂದೂ ಮಕ್ಕಳು ಕೂಡ ಈ ಬೇರೆ ಬೇರೆ ಸಂದರ್ಭಗಳಲ್ಲಿ ಹಬ್ಬ, ಆ ತರ ಸಂಕಷ್ಟ ಈ ತರದ ಸಂದರ್ಭದಲ್ಲೂ ಕೂಡ ಉಪವಾಸ ಇರ್ತಾರೆ.
ಖಂಡಿತ ಹೌದು ಹೌದು,
ಆಗ್ಲೂ ಹಾಗಿದ್ರೆ ರಜೆ ಕೊಟ್ಬಿಡ್ತಾರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಖಂಡಿತ ಮಾಡೋದಿಲ್ಲ ಅವರು. ನೋಡಿ, ರಜೆ ಕೊಡೋದಿಲ್ಲ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಶಿಕ್ಷಣ ಇಲಾಖೆ ನಿಯಮವನ್ನೇ ಪಾಲನೆ ಮಾಡ್ತಾರೆ.
ಹ್ಮ್
ಮುಸ್ಲಿಮರ ಹಬ್ಬ ಬಂದಾಗ ಮಾಡ್ತಾ ಏನ್ ಮಾಡ್ತಾರೆ ಅಂತಂದ್ರೆ, ಮುಸ್ಲಿಮರ ಮನೇಲಿ ಆಚರಣೆ ಮಾಡ್ಲಿಕ್ಕೆ ಈಸಿ ಆಗ್ಬೇಕು, ಅವ್ರ ಮಕ್ಕಳಿಗೆ ಅನುಕೂಲ ಆಗ್ಬೇಕು.
ಹ್ಮ್
ಬಹುಸಂಖ್ಯಾತ ಹಿಂದೂ ವಿದ್ಯಾರ್ಥಿಗಳಿಗೆ, ಸಿಖ್ ವಿದ್ಯಾರ್ಥಿಗಳಿಗೆ, ಕ್ರಿಶ್ಚಿಯನ್ ವಿದ್ಯಾರ್ಥಿಗಳು ತೊಂದರೆ ಆದ್ರೂ ಪರವಾಗಿಲ್ಲ, ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ಧರ್ಮಾಚರಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕಂತ ಹೇಳಿ ಶಾಲಾ ನಿಯಮದಲ್ಲಿ, ಎಕ್ಸಾಮ್ ನಿಯಮದಲ್ಲಿ ಚೇಂಜಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದೊಂದ್ ರೀತಿಯಲ್ಲಿ ತುಂಬಾ ಅತಿಯಾದ ಪಾಲಿಟಿಕ್ಸ್, ಅತಿಯಾದ ಅಪೀಸ್ಮೆಂಟ್ ಪಾಲಿಟಿಕ್ಸ್, ಇದು ಸ್ಟಾಪ್ ಆಗ್ಬೇಕು.
ಹ್ಮ್ ಅಂದ್ರೆ ಇದು ಅಲ್ಪಸಂಖ್ಯಾತರನ್ನ ಒಲಿಸ್ಕೊಳ್ಬೇಕು ಅಂತ ಕಾಂಗ್ರೆಸ್ ಈ ತರ ಮಾಡ್ತಿದೆ ಅಂತ ಆರೋಪನ ನಿಮ್ಮದು?
ಒಂದ್ ರೀತಿಯಲ್ಲಿ ಅದೇ ಕಾಣ್ತಾ ಇದೆಯಲ್ಲ ಈಗ.
ಹ್ಮ್
ಅಲ್ಪಸಂಖ್ಯಾತ ಮುಸ್ಲಿಂ, ವಿಶೇಷವಾಗಿ ಮುಸ್ಲಿಂ ಸಮುದಾಯಕ್ಕೆ ಪೂರಕವಾಗಿ, ಆ ವಿದ್ಯಾರ್ಥಿಗಳಿಗೆ ಪೂರಕವಾಗಿ ನಿರ್ಣಯ ತೆಗೆದುಕೊಳ್ಳುವಂಥದ್ದು ಇದು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂತೇಳಿ ಪ್ಯೂರ್ ಆಗಿ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಹಾಗೆ.
ಓಕೆ, thank you Mohan ಗೌಡ್ರೆ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ನೋಡಿ, ಈ ಈ ವಿಚಾರ ಸಾಕಷ್ಟು ವಿವಾದ ಆಗುವಂತ ಎಲ್ಲ ಸಾಧ್ಯತೆಗಳು ಇದೆ ಅನ್ನೋದನ್ನ ಜನರು ಹೇಳ್ತಾ ಇದ್ದಾರೆ. ಕಾರಣ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ ವೇಳಾಪಟ್ಟಿಯಲ್ಲೂ ಕೂಡ ಶುಕ್ರವಾರ ಬಂದಿದೆ ಅನ್ನುವಂಥ ಕಾರಣಕ್ಕೆ ಆ ಎಕ್ಸಾಮ್ ಅನ್ನ ನಡೆಸಿಲ್ಲ ಅನ್ನುವಂಥ ಒಂದು ಆರೋಪವನ್ನ ಬಿಜೆಪಿ ಮಾಡಿತ್ತು. ಅಲ್ಲಿ ರೀಸನ್ಸ್ ಬೇರೆ ಬೇರೆ ಕೊಟ್ಟರು ಕೂಡ ಸರ್ಕಾರ ಆ ರೀಸನ್ಸ್ ಏನಿತ್ತು ಅದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ ಬಿಜೆಪಿ. ಆದ್ರೆ ಈಗ ನೇರವಾಗಿ ಬಹಿರಂಗವಾಗಿಯೇ ಒಂದು ತಿಂಗಳುಗಳ ಕಾಲ ರಂಜಾನನ್ನ ಆಚರಣೆ ಮಾಡೋದಕ್ಕೆ ಅಂತಾನೆ ಈ ರೀತಿಯಾದಂಥ ವೇಳಾಪಟ್ಟಿಯನ್ನ ಬದಲಾವಣೆ ಮಾಡ್ಕೊಡ್ತಾ ಇದೀವಿ ಉರ್ದು ಶಾಲೆಗಳಿಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಫೈನ್, ಆದ್ರೆ ಬೇರೆ ಬೇರೆ ಸಮುದಾಯದ ಮಕ್ಕಳು ಕೂಡ ಓದ್ತಾ ಇದ್ದಾರಲ್ಲ, ನೀವು ಸಮಾಜದಲ್ಲಿ ಏನ್ ಹೇಳೋದಕ್ಕೆ ಹೊರಟಿದ್ದೀರಾ? ಸಮಾನತೆಯನ್ನ ಹೇಳೋದಕ್ಕೆ ಹೊರಟಿದ್ದೀರೋ, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡ್ತಾ ಇದ್ದೀರೋ, ಅಥವಾ ಏನ್ ಮಾಡ್ತಾ ಇದ್ದೀರಾ? ಕ್ರಿಶ್ಚಿಯನ್ ಸಮುದಾಯ ಇದೆ, ಹಿಂದೂ ಸಮುದಾಯ ಇದೆ, ಜೈನ, ಬೌದ್ಧ ಎಲ್ಲ ಸಮುದಾಯಗಳಲ್ಲೂ ಕೂಡ ಒಂದು ದಿನ, ಎರಡು ದಿನ, ಒಂದ್ ತಿಂಗಳು, ಹದಿನೈದು ದಿನ ಈ ತರ ಉಪವಾಸ ಮಾಡುವಂತ ಹಬ್ಬಗಳು ಬಂದೇ ಬರುತ್ತೆ. ಧರ್ಮಗಳು ಬೇರೆ ಇದ್ರೂ ಕೂಡ ಆಚರಣೆಯಲ್ಲಿ ಸೀಮಿತವಾಗಿದೆ. ಹಾಗಿದ್ರೆ ಆ ಮಕ್ಕಳಿಗೂ ಅದೇ ರೀತಿಯಾಗಿ ರಜಾ ಕೊಡ್ತೀರಾ? ಯಾಕೆ ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದೀರಾ, ಹೆಚ್ಚಿನ ಒಲವನ್ನ ತೋರಿಸ್ತಾ ಇದ್ದೀರಾ? ನಿಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಈ ರೀತಿಯಾಗಿ ಸಮಾಜದಲ್ಲಿ ಬದಲಾವಣೆಯನ್ನ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನ ಹಿಂದೂ ಮುಖಂಡರು, ಹಿಂದೂ ಕಾರ್ಯಕರ್ತರುಗಳು ಮಾಡ್ತಾ ಇದ್ದಾರೆ. ಸೊ ಈ ವಿಚಾರ ಲೋಕಸಭಾ ಚುನಾವಣೆಯೂ ಕೂಡ ಹತ್ತಿರವಾಗಿರುವಂತಹ ಹಿನ್ನೆಲೆಯಲ್ಲಿ ಖಂಡಿತವಾಗಿಯೂ ರಾಜಕೀಯ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ ಅನ್ನುವಂಥದ್ದನ್ನು ಕೂಡ ಜನರು ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ಬಿಜೆಪಿ ಯಾವ ರೀತಿಯಾಗಿ ವಿರೋಧಿಸುತ್ತೆ, ಅದರ ಜೊತೆಗೆ ಹಿಂದೂ ಸಂಘಟನೆಗಳು ಯಾವ ರೀತಿಯಾಗಿ ವಿರೋಧಿಸುತ್ತೆ, ಸರ್ಕಾರ ಇದನ್ನು ಯಾವ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ಳುತ್ತೆ ಅನ್ನೋದು ಕೂಡ ಇಲ್ಲಿ ಮುಖ್ಯವಾಗಿರೋದು. ಯಾಕಂದ್ರೆ ಇಲ್ಲಿವರೆಗೂ ಈ ತರದೊಂದು ರೂಲ್ಸ್ ಇರ್ಲಿಲ್ಲ. ರಂಜಾನ್ ಆಚರಣೆಯನ್ನ ಈಗ ನಿನ್ನೆ ಮೊನ್ನೆಯಿಂದ ಮಾಡ್ತಾ ಇರೋದಲ್ಲ, ಬಹಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಆಗ ಇಲ್ಲದಂತ ಈ ವಿಶೇಷವಾದಂತ ವೇಳಾಪಟ್ಟಿ ಬದಲಾವಣೆ ಈಗ ಯಾಕೆ ಸ್ವಾಮಿ ಅನ್ನುವಂಥ ಪ್ರಶ್ನೆಯನ್ನ ಕೆಲವರು ಮಾಡ್ತಾ ಇದ್ದಾರೆ. ಇದರ ಅವಶ್ಯಕತೆ ಏನಿತ್ತು? ಯಾವಾಗ್ಲೂ ಇದು ನಡ್ಕೊಂಡು ಬರ್ತಾ ಇತ್ತು, ಅವರ ಅವ್ರಿಗೆ ಹೇಗೆ ಆಚರಣೆ ಮಾಡ್ಬೇಕಿತ್ತು, ಸ್ಕೂಲ್ಗೂ ಹೋಗಿ ಅಥವಾ ಕಾಲೇಜಸ್ಗೂ ಹೋಗಿ ಅದನ್ನ ಮಾಡ್ಕೊಂಡು ಬರ್ತಾ ಇದ್ರು. ಬಟ್ ಯಾಕೆ ಈಗ ಅಂತ ಕೇಳ್ತಾ ಇದ್ದಾರೆ.